ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಜಧಾನಿ ದೆಹಲಿ ಈಗ ಬಿಜೆಪಿ ಪಾಲಾಗಿದೆ. ಅಧಿಕಾರದಲ್ಲಿದ್ದಂತಹ AAP ಅಧಿಕಾರ ಕಳೆದುಕೊಂಡಿದೆ. ಕಾಂಗ್ರೆಸ್ ಅಂತೂ ಅಡ್ರೆಸ್ ಇಲ್ದಂಗಾಗೋಗಿದೆ. ಈ ಚುನಾವಣೆ ನಿಜಕ್ಕೂ ಅಂದ್ರೆ ಈ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲೋದಕ್ಕೆ ಬಹಳಷ್ಟು ವಿಷಯಗಳು ಕಾರಣ ಆಗ್ತಾ ಹೋಗುತ್ತೆ. ಹಾಗೇನೆ ಬಿಜೆಪಿ ಮಾಡಿದಂತಹ ಕೆಲವೊಂದು ರಣತಂತ್ರಗಳ ಭಾಗ ಇಲ್ಲಿ ವರ್ಕೌಟ್ ಆಯ್ತು ಅಂತಾನೆ ಹೇಳ್ಬೇಕಾಗತ್ತೆ. ದೆಹಲಿ ಜನ ಈಗ ಬಿಜೆಪಿ ಕಡೆಗೆ ವಾಲೋದಕ್ಕೆ 27 ವರ್ಷಗಳಾದ ಮೇಲೆ ಏನೇನ್ ಕಾರಣ ಅಂತ ನೋಡ್ತಾ ಹೋದಾಗ ಈ ಅನೇಕ ಕಾರಣಗಳ ಮಧ್ಯೆ ಮೋದಿ ಅನ್ನೋ ಫ್ಯಾಕ್ಟರ್ ಮುನ್ನೆಲೆಗೆ ಬರುತ್ತೆ. ಯಾಕಂದ್ರೆ ಮೋದಿ ಈ ಕಳೆದ 15 ದಿನಗಳಲ್ಲಿ ಮಾಡಿದಂತಹ ಸಮಾವೇಶ, ರ್ಯಾಲಿ, ತಮ್ಮ ಭಾಷಣದ ಮೂಲಕ ಮತದಾರರನ್ನ ತನ್ನತ್ತ ಸೆಳೆಯುವಲ್ಲಿ ಸಕ್ಸಸ್ ಆದ್ರು ಅಂತಾನೆ ಹೇಳ್ಬಹುದು. ಹಾಗೇನೆ ಎಲೆಕ್ಷನ್ ಸಂದರ್ಭದಲ್ಲಿ ಇದ್ರ ಬಗ್ಗೆ ನಾವು ಹೇಳಿದೀವಿ. ತುಂಬಾನೇ ಎಲೆಕ್ಷನ್ ಬಂದಂತ ವೇಳೆಯಲ್ಲಿ ಮೋದಿಯವರು ಕೈಗೊಳ್ಳುವಂತ ಯಾತ್ರೆಗಳು ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನ ಮಾಡಿ ಬರೋದು ಕೂಡ ಎಲ್ಲೋ ಒಂದ್ ಕಡೆ ಕಾರಣ ಅಂತಾನು ಕೆಲವರು ಹೇಳಿದ್ದಿದೆ. ಯಾಕೆಂದ್ರೆ ಮಹಾಕುಂಭ ಮೇಳಕ್ಕೆ ಹೋಗಿದ್ರು, ದೆಹಲಿ ಎಲೆಕ್ಷನ್ ದಿನಾನೇ ಅಲ್ಲಿ ಹೋಗಿ ಪುಣ್ಯ ಸ್ನಾನವನ್ನ ಮಾಡಿದ್ರು. ಆಗ್ಲೇ ಒಂದಷ್ಟು ವಿಶ್ಲೇಷಣೆಗಳಾಗಿದ್ವು. ದೆಹಲಿಯಲ್ಲಿ ಆಪ್ ಸರ್ಕಾರವನ್ನ ಮುಳುಗಿಸ್ತಾರಾ ಮೋದಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಇದು ಕಾಕತಾಳೀಯಾನ ಅಥವಾ ಏನೋ ಗೊತ್ತಿಲ್ಲ, ಅದೆಲ್ಲವೂ ಕೂಡ ನಿಜ ಆಗಿದೆ. ಅದರಲ್ಲೂ ಇತ್ತೀಚೆಗಂತೂ ಈ ಕರ್ನಾಟಕ ಎಲೆಕ್ಷನ್ ಆದ್ಮೇಲೆ ಮೋದಿ ಅಲೆ ಕಮ್ಮಿ ಆಯ್ತು ಅನ್ನೋ ಮಾತು ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಹೀನಾಯವಾಗಿ ಸೋತ್ಬಿಡ್ತು. ಸೊ ಮೋದಿ ಬಂದ್ ಕಡೆ ಹೋದ್ ಕಡೆ ಸೋಲು ಗ್ಯಾರಂಟಿ ಅಂತ ಕೂಡ ಕೆಲವರು ಟೀಕೆಗಳನ್ನ ಮಾಡಿದ್ರು. ಅದಾದ ಮೇಲೆ ಹರಿಯಾಣ ಎಲೆಕ್ಷನ್, ಹಾಗೇನೆ ಮಹಾರಾಷ್ಟ್ರ ಎಲೆಕ್ಷನ್, ಕಳೆದ ಲೋಕಸಭಾ ಎಲೆಕ್ಷನ್ ಎಲ್ಲದರಲ್ಲೂ ಕೂಡ ಗೆಲುವು ಸಾಧ್ಯ ಆಯಿತು. ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂತು. ಬಿಜೆಪಿ ಅಧಿಕಾರಕ್ಕೆ ಬಂದ ರಾಜ್ಯಗಳಲ್ಲೂ ಕೂಡ ಮೋದಿ ಹವಾ ವರ್ಕೌಟ್ ಆಯಿತು ಅಂತ ಹೇಳಲಾಯಿತು. ಸೊ ಈಗ ದೆಹಲಿಯಲ್ಲೂ ಕೂಡ ಕೇಜ್ರಿವಾಲ್ ಕ್ರೇಜ್ ಕಮ್ಮಿಯಾಗಿದೆ, Modi craze ಶುರುವಾಗಿದೆ ಅನ್ನೋದಕ್ಕೆ ಈ ದೆಹಲಿ ಎಲೆಕ್ಷನ್ ರಿಸಲ್ಟ್ ಸಾಕ್ಷಿ ಅಂತ ಹೇಳ್ಬೋದು. ಸೊ ಯಾವ ರೀತಿ ಮೋದಿ ಫ್ಯಾಕ್ಟರ್ ದೆಹಲಿಯಲ್ಲಿ ವರ್ಕೌಟ್ ಆಯ್ತು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಡೀಟೇಲ್ ಇದೆ, ನೋಡ್ಕೊಂಡು ಬನ್ನಿ.
ರಾಷ್ಟ್ರ ರಾಜಧಾನಿ ಈಗ ಬಿಜೆಪಿ ಪಾಲಾಗಿದೆ. ಪ್ರಧಾನಿ ಮೋದಿ ಅವರಿಗೂ ಇದೊಂದು ದೊಡ್ಡ ಭರವಸೆ ಅಂತ ಕೂಡ ಅನ್ಸಿದೆ. ಯಾಕಂದ್ರೆ ಹರಿಯಾಣ ಹಾಗೆ ಮಹಾರಾಷ್ಟ್ರದಲ್ಲಿ ಕೇಸರಿ ಪಕ್ಷದ ಗೆಲುವಿನ ನಂತರ ಇದಾಗಿರೋದು. ಕಳೆದ ವರ್ಷ ಮೇ ಜೂನ್ನಲ್ಲಿ ಆದಂತಹ ಲೋಕಸಭಾ ಎಲೆಕ್ಷನ್ ಆದ್ಮೇಲೆ ಬಿಜೆಪಿ ಸ್ವಂತವಾಗಿ ಬಹುಮತ ಪಡೆಯೋದಕ್ಕೆ ಫೇಲ್ಯೂರ್ ಆದಾಗ ಮೋದಿ ಅಲೆ ಕ್ಷೀಣಿಸ್ತಾ ಇದೆ, ಇನ್ಮುಂದೆ ಮೋದಿ ಹವಾ ಇಲ್ಲ, ಮೋದಿಯ ಮುಖ ನಡೆಯೋದಿಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಎಷ್ಟು ದಿನ ಅಂದ್ರೆ ಈ ಹಿಂದೆ ಎಲ್ಲರೂ ಮೋದಿ ಮುಖ ಅಂತ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ತಾ ಇದ್ರು. ಆದ್ರೆ ಇನ್ ಮುಂದೆ ನಡೆಯೋದಿಲ್ಲ, Modi craze ಮಾಯವಾಯ್ತು ಅನ್ನೋ ರೀತಿಯಲ್ಲೇ ಮಾತನಾಡಿದ್ರು. ಆದ್ರೆ ಈಗ ದೆಹಲಿಯಲ್ಲಿ ಬಿಜೆಪಿ ಗೆಲ್ಲೋದ್ರ ಮೂಲಕ ಮೋದಿ ಹವಾ ಹಾಗೆ ಇದೆ ಅನ್ನೋದನ್ನ ಈ ದೆಹಲಿ ಎಲೆಕ್ಷನ್ ಪ್ರೂವ್ ಮಾಡಿದೆ. ಬಿಜೆಪಿ ಅಂತೂ ಮೋದಿ ಕಿ ಗ್ಯಾರಂಟಿ ಮೇಲೇನೆ ಸಂಪೂರ್ಣವಾಗಿ ಡಿಪೆಂಡ್ ಆಗಿದೆ ಅನ್ನೋದು ದೆಹಲಿ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಕಾಣಿಸ್ತು. ತನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಣೆ ಮಾಡದೆ ಬಿಜೆಪಿ ಮೋದಿ ಮುಖದಿಂದ ಈ ಚುನಾವಣೆಯನ್ನ ಗೆಲ್ತು ಅಂತ ಹೇಳ್ಬೋದು. ಈ ಚುನಾವಣಾ ಯುದ್ಧವನ್ನ ಪ್ರಧಾನಿ ಮೋದಿ ಹಾಗೆ ಕೇಜ್ರಿವಾಲ್ ನಡುವಿನ ನೇರ ನೇರ ಸ್ಪರ್ಧೆಯನ್ನಾಗಿ ಮಾಡಿತ್ತು. ಹೀಗಾಗಿ ಈ ಸ್ಪರ್ಧೆ ಬಿಜೆಪಿ ಪರವಾಗಿ ಏಕಪಕ್ಷೀಯವಾದಂತಹ ಗೆಲುವಿಗೆ ಕಾರಣವಾಯಿತು ಅಂತ ಹೇಳ್ಬೋದು. ರಾಷ್ಟ್ರ ರಾಜಧಾನಿಯಲ್ಲಿ ಮೋದಿಯವರು ಸರಣಿ ರ್ಯಾಲಿಗಳನ್ನ ಉದ್ದೇಶಿಸಿ ಮಾತನಾಡಿದ್ರು. AAPಯನ್ನ AAP ಡಾ ಅಂದ್ರೆ ವಿಪತ್ತು ಅಂತ ಕರೆದ್ರು. 10 ವರ್ಷಗಳ ಆಡಳಿತ ಹೇಗಿತ್ತು ಅನ್ನೋದನ್ನ ಟೀಕೆ ಮಾಡಿದ್ರು. ಕೇಜ್ರಿವಾಲ್ ಸ್ವಚ್ಛ ಮತ್ತು ಪ್ರಾಮಾಣಿಕ ಸರ್ಕಾರವನ್ನ ನೀಡ್ತೀವಿ ಅಂತ ಹೇಳಿಕೆಗಳನ್ನ ಕೊಟ್ಕೊಂಡು ಅಧಿಕಾರಕ್ಕೆ ಬಂದ ಮೇಲೆ ಅವರ ಆಡಳಿತದಲ್ಲಿ ಏನೇನೆಲ್ಲ ಆಯ್ತು, ಏನೆಲ್ಲ ಭ್ರಷ್ಟಾಚಾರ ಆಯ್ತು, ದೆಹಲಿ ಅಭಿವೃದ್ಧಿ ಕಾಣದೆ ಇಂತಹ ಸ್ಥಿತಿಗೆ ತಲುಪೋದಕ್ಕೆ ಕೇಜ್ರಿವಾಲ್ ಕಾರಣ ಅನ್ನೋದನ್ನ ಬಿಂಬಿಸ್ತಾ ಬಂದ್ರು. ಶುದ್ಧ ನೀರನ್ನ ಒದಗಿಸೋದು, ವಾಯು ಮಾಲಿನ್ಯ ತಡೆಗಟ್ಟೋದು, ಯಮುನಾ ನದಿಯನ್ನ ಸ್ವಚ್ಛಗೊಳಿಸುವಂತಹ ಮುಖ್ಯ ವಿಚಾರಗಳನ್ನ ಜನರ ಮುಂದಿಟ್ಟು ಆ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅನ್ನೋದಾಗಿ ದೆಹಲಿ ಜನಕ್ಕೆ ವಾಗ್ದಾನವನ್ನ ಮಾಡಿದ್ರು. ಹಾಗೇನೆ ಅಬಕಾರಿ ನೀತಿ ಹಗರಣ, ಕೋಟ್ಯಾಂತರ ಖರ್ಚು ಮಾಡಲಾಗಿದೆ ಎನ್ನಲಾದ ಕೇಜ್ರಿವಾಲ್ ಅವರ ಶೀಶ್ ಮಹಲ್ AAPಯ ಪತನಕ್ಕೆ ಕಾರಣವಾಯಿತು ಅಂತಾನೂ ಹೇಳ್ಬೋದು. ಯಾಕಂದ್ರೆ ಈ ಅಂಶಗಳನ್ನ ಮೋದಿ ಜನರ ಮುಂದೆ ಕೇಜ್ರಿವಾಲ್ ಅವರನ್ನ ಟೀಕೆ ಮಾಡುತ್ತಾ ತಮ್ಮ ಭಾಷಣದ ಮುಖಾಂತರ ವಾಕ್ಪ್ರಹಾರವನ್ನ ನಡೆಸಿದ್ದು ದೆಹಲಿ ಜನತೆಯ ಮನಮುಟ್ಟೋ ಹಾಗೆ ಮಾಡ್ತು.
ये सामान्य विजय नहीं है। दिल्ली के लोगों ने आपदा को बाहर कर दिया। एक दशक की आपदा से दिल्ली मुक्त हुई। साथियों, दिल्ली का जनादेश स्पष्ट है। आज दिल्ली में विकास, विजन और विश्वास की जीत हुई है।
ಸತತ 27 ವರ್ಷಗಳ ನಂತರ ರಾಷ್ಟ್ರ ರಾಜಧಾನಿಯಾದ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರವನ್ನ ಪಡೆದುಕೊಂಡಿದೆ ಅಂದ್ರೆ ಇದಕ್ಕೆ ಮೋದಿಯೇ ಕಾರಣ ಅಂತಾನೂ ಎಲ್ಲರೂ ಹೇಳ್ತಾ ಇದ್ದಾರೆ. ಯಾಕಂದ್ರೆ 70 ಸ್ಥಾನಗಳಲ್ಲಿ ಬಿಜೆಪಿ ಗೆದ್ದಿದ್ದು 48 ಸ್ಥಾನ. ಈಗ ದೆಹಲಿಯಲ್ಲೂ ಡಬಲ್ ಇಂಜಿನ್ ರಾಜ್ಯಭಾರ ನಡೆಸುತ್ತೆ. ಹರಿಯಾಣ ಹಾಗೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಳಲ್ಲೂ ಮೋದಿ ಗ್ಯಾರಂಟಿ ವರ್ಕೌಟ್ ಆಗಿ ಅಲ್ಲಿಯೂ ಕೂಡ ಜನ ಬಿಜೆಪಿಯ ಕೈ ಹಿಡಿದ್ರು. ಅದಾದ 4 ತಿಂಗಳಲ್ಲಿ ಈಗ ದೆಹಲಿಯ ಗೆಲುವು ಸಿಕ್ಕಿದೆ. AAP ವಿರುದ್ಧ ಆಡಳಿತ ವಿರೋಧಿ ಅಲೆ ಇದ್ದಿದ್ದನ್ನ ಬಿಜೆಪಿ ಚೆನ್ನಾಗಿ ಎನ್ಕ್ಯಾಶ್ ಮಾಡ್ಕೊಳ್ತು. ಹಾಗೆ ಯಾವುದೇ ಆಪ್ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ ಅನ್ನೋದನ್ನು ಹೇಳ್ತು. ದೆಹಲಿ ಎಲೆಕ್ಷನ್ನಲ್ಲಿ ಒಂದ್ ರೀತಿ ಮೋದಿಯ ನಾಯಕತ್ವವೇ ಮುನ್ನೆಲೆಗೆ ಬಂತು. ಹಾಗೆ ದೆಹಲಿಯಲ್ಲಿ ಕಾಂಗ್ರೆಸ್ ವರ್ಸಸ್ AAP ಅಂತ ಶುರುವಾದಾಗ ಇವರಿಬ್ಬರ ಜಗಳವನ್ನ ಬಿಜೆಪಿ ಚೆನ್ನಾಗೆ ತನ್ನ ಪಾಲಿಗೆ ಜನರನ್ನ ಸೆಳೆಯೋದಕ್ಕೆ ಒಂದು ರಣತಂತ್ರವನ್ನಾಗಿ ರೂಪಿಸಿಕೊಳ್ತು. ಇನ್ನು ಮಧ್ಯಮ ವರ್ಗದ ಮೇಲೆಯೇ ಹೆಚ್ಚು ಗಮನ ಹರಿಸಿದ್ದು ಕೂಡ ಮಧ್ಯಮ ವರ್ಗದವರು ಬಿಜೆಪಿಯ ಕೈ ಹಿಡಿಯೋ ಹಾಗೆ ಮಾಡ್ತು. ನಿಮಗೆ ನೆನಪಿರಬಹುದು, 1998ರಿಂದ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರದಿಂದ ಹೊರಗಡೆ ಇದೆ. ಕಳೆದ 10 ವರ್ಷಗಳಿಂದ AAP Delhi ರಾಜಕೀಯದಲ್ಲಿ ಪ್ರಾಬಲ್ಯವನ್ನ ಸಾಧಿಸಿತ್ತು. 2015, 2020ರ ಚುನಾವಣೆಗಳಲ್ಲಿ ಭಾರಿ ಬಹುಮತದಿಂದ ಗೆದ್ದಿತ್ತು. 1998ರಿಂದ 2013ರ ತನಕ ದೆಹಲಿಯನ್ನ ಆಳಿದ ಕಾಂಗ್ರೆಸ್ ಹಿಂದಿನ ಎರಡೂ ಚುನಾವಣೆಗಳಲ್ಲಿ ಒಂದೇ ಒಂದು ಸ್ಥಾನವನ್ನ ಗೆಲ್ಲೋದಕ್ಕೆ ಫೇಲ್ಯೂರ್ ಆದ್ಮೇಲೆ ಅಧಿಕಾರ ಪಡೆಯೋದಕ್ಕೆ ಹವಣಿಸ್ತಾ ಇತ್ತು. ಅಷ್ಟಾದರೂ ಈ ಚುನಾವಣೆಯಲ್ಲೂ ಕೂಡ ಹಳೆ ಪಕ್ಷ ಮತ್ತೆ ಛಾಪು ಮೂಡಿಸುವಲ್ಲಿ ಫೇಲ್ಯೂರ್ ಆಯಿತು. ಆದರೆ ಬಿಜೆಪಿಯ 27 ವರ್ಷಗಳ ವನವಾಸ ಮುಗೀತು. ಅಭಿವೃದ್ಧಿ, ಉತ್ತಮ ಆಡಳಿತ, ಜನ ಕಲ್ಯಾಣದಂತಹ ವಿಚಾರಗಳನ್ನ ಮುನ್ನೆಲೆಗೆ ತರುವ ಮೂಲಕ 1998ರಲ್ಲಿ ಈರುಳ್ಳಿಯಲ್ಲಿ ಹೋದ ಮಾನವನ್ನ 2025ರಲ್ಲಿ ಮೋದಿ ಗ್ಯಾರಂಟಿ ಮೂಲಕ ಮರಳಿ ಪಡೆದುಕೊಂಡಿದೆ. ಅಂದಹಾಗೆ 1998ರಲ್ಲಿ ಏನಾಗಿತ್ತು ಅಂತ ಸ್ವಲ್ಪ ಹಿಂದೆ ಹೋಗಿ ನೋಡೋದಾದ್ರೆ, 1993ರಲ್ಲಿ 37 ವರ್ಷಗಳ ಬಳಿಕ ದಿಲ್ಲಿ ವಿಧಾನಸಭೆಗೆ ನಡೆದ ಮೊದಲ ಚುನಾವಣೆಯಲ್ಲಿ ಬಿಜೆಪಿ ಜಯಗಳಿಸಿತ್ತು. ಆದರೆ 1993ರಿಂದ 98ರವರೆಗಿನ ಬಿಜೆಪಿಯ ಅಧಿಕಾರಾವಧಿ ಅಸ್ಥಿರತೆ, ಆಂತರಿಕ ಸಂಘರ್ಷಗಳಿಗೆ ಕಾರಣ ಆಯಿತು. ಮೂರ್ಮೂರು ಸಿಎಂಗಳು ಚೇಂಜ್ ಆದ್ರು. ಮೊದಲ ಅವಧಿಗೆ ಮದನ್ ಲಾಲ್ ಖುರಾನಾ, ನಂತರ ಸಾಹಿಬ್ ಸಿಂಗ್ ವರ್ಮಾ, ನಂತರ ಕೊನೆಯಲ್ಲಿ ಸ್ವಲ್ಪ ದಿನ ಸುಷ್ಮಾ ಸ್ವರಾಜ್. ಇದೆಲ್ಲದರ ನಡುವೆ 1998ರಲ್ಲಿ ದಿಲ್ಲಿಯಲ್ಲಿ ಕೆಜಿ ಈರುಳ್ಳಿ ದರ 40ರಿಂದ 50 ರೂಪಾಯಿಗೆ ಏರಿಕೆಯಾಯಿತು. ಇದು ಚುನಾವಣೆ ಮೇಲೆ ಭಾರಿ ಪರಿಣಾಮ ಉಂಟು ಮಾಡಿತು. ಹೀಗೆ ಗಗನಕ್ಕೇರಿದ ಈರುಳ್ಳಿ ಬೆಲೆ, ಬಿಜೆಪಿಯ ಆಂತರಿಕ ಸಂಘರ್ಷಗಳು ಹಾಗೆ ಪಕ್ಷದ ವಿರುದ್ಧ ವ್ಯಾಪಕವಾದ ಆಕ್ರೋಶ ಹುಟ್ಟುಹಾಕುವ ಹಾಗೆ ಮಾಡಿತು. ಈ ಎಲ್ಲಾ ಕಾರಣದಿಂದ 1998ರಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವನ್ನ ದಾಖಲಿಸಿತು. ನಂತರ 15 ವರ್ಷ ಕಾಂಗ್ರೆಸ್ ಅಲ್ಲಾಡ್ಲಿಲ್ಲ. ಲಾಸ್ಟ್ ಲೋಕಸಭಾ ಎಲೆಕ್ಷನ್ ವೇಳೆ ಉಂಟಾದ ಸೋಲಿನ ನಂತರ ಬಿಜೆಪಿ ನಾಯಕರು ತುಂಬಾನೇ ಪಾಠ ಕಲ್ತಿದ್ದಾರೆ. ರಾಜಕೀಯ ತಂತ್ರಗಾರಿಕೆಯನ್ನು ಚೇಂಜ್ ಮಾಡಿದ್ರು. ಹರಿಯಾಣ, ಮಹಾರಾಷ್ಟ್ರದಂತೆ ದಿಲ್ಲಿಯಲ್ಲೂ ಮುಖ್ಯಮಂತ್ರಿ ಅಭ್ಯರ್ಥಿ ಘೋಷಣೆ ಮಾಡದೆ ಮೋದಿ ಹೆಸರಿನ ಮೇಲೇನೆ ಎಲೆಕ್ಷನ್ ಫೇಸ್ ಮಾಡಿದ್ರು. ದಿಲ್ಲಿಯಲ್ಲಿ ಬಿಜೆಪಿಯ ಬದಲಾದ ಚುನಾವಣಾ ಪ್ರಚಾರ ಗೆಲುವು ತಂದುಕೊಟ್ಟಿದೆ. ಧಾರ್ಮಿಕ ರಾಷ್ಟ್ರಭಕ್ತಿಯ ವಿಚಾರವನ್ನ ಬದಿಗಿಟ್ಟು ಭ್ರಷ್ಟಾಚಾರ ವಿಷಯವನ್ನೇ ಅಸ್ತ್ರವನ್ನಾಗಿ ಬಳಸಿಕೊಳ್ತು. ಅಬಕಾರಿ ಹಗರಣ, ಶೀಶ್ ಮಹಲ್ ಹಗರಣ ಸೇರಿದಂತೆ ಅನೇಕ ವಿಷಯಗಳನ್ನ ಪ್ರಸ್ತಾಪಿಸುವ ಮೂಲಕ ಆಮ್ ಆದ್ಮಿಗೆ ಸೋಲುಣಿಸುವಲ್ಲಿ ಮೋದಿ ಮ್ಯಾಜಿಕ್ ಹಾಗೆ ಬಿಜೆಪಿಯ ರಣತಂತ್ರಗಳು ಇಲ್ಲಿ ವರ್ಕೌಟ್ ಆದ್ವು ಅಂತ ಹೇಳ್ಬೋದು. ಬಹುತೇಕ ಮಂದಿ ಹೇಳ್ತಾ ಇದ್ರು, ಆಗ್ಲೇ ಹೇಳ್ದ ಹಾಗೆ ಮೋದಿ ಹವಾ ಇನ್ನಿಲ್ಲ ಅಂತ. ಆದ್ರೆ ಹರಿಯಾಣ, ಮಹಾರಾಷ್ಟ್ರ ಅದೆಲ್ಲವೂ ಆದ್ಮೇಲೆ ಈಗ ದೆಹಲಿಯಲ್ಲಿ ಮೋದಿ ಹವಾ ವರ್ಕೌಟ್ ಆಗಿದೆ. ಕೇಜ್ರಿವಾಲ್ ಕ್ರೇಜ್ ಮಾಯವಾಗಿದೆ. ದೆಹಲಿಯಲ್ಲಿ ಮತ್ತೆ Modi craze ಶುರುವಾಗಿದೆ.